Pavitra madam, ಒಂದು ಒಳ್ಳೆ ಟಾಪಿಕ್ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಸಿನಿಮಾ Shivaleela. ಈಗ ತುಂಬಾನೇ ಕಷ್ಟಪಡ್ತಾ ಇದ್ರಿ ನೀವು, ತೃತೀಯ ಲಿಂಗಿಗಳು, ಅತ್ತು ಇಲ್ಲ ಇತ್ತು ಇಲ್ಲ ಅನ್ನೋ ರೀತಿನಲ್ಲಿ.
ಹೌದು
ಸೊ ನಿಮ್ಮಂಥವರ ಸಮಸ್ಯೆಗಳನ್ನ ಈ ಸಿನಿಮಾ ಮೂಲಕ ತೋರಿಸೋ ಮೂಲಕ ಸಮಾಜದಲ್ಲಿ ನಿಮಗೂ ಒಂದು ಗೌರವ ಇದೆ, ನಿಮಗೂ ಒಂದು ಬೆಲೆ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಏನು ಹೇಳ್ತೀರಿ ಅಂತ?
ಮೇಡಮ್, ನಾವು ಈ ಮೂವಿ ಮಾಡೋಕ್ಕೆ ಅಮ್ಮಮ್ಮ ಅಂದರು ಒಂದು 4 ವರ್ಷ ತೊಗೊಂಡಿದ್ದೀವಿ. 4 ವರ್ಷ ಅಂದರೆ ಎಲ್ಲ ಮಂಗಳಮುಖಿಯರು ಸೇರಿ ಮೂವಿ ಮಾಡಿದ್ದು. ಒಂದು ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಒಂದು ಮೇಕಪ್ ಮ್ಯಾನ್ ಆಗಿರ್ಬೋದು, ಆಮೇಲೆ ಅಡುಗೆ ಮಾಡೋದಾಗಲಿ ಪ್ರತಿಯೊಂದು ನಮಗೆ ನಾವೇ ಮಾಡ್ಕೊತಿದ್ವಿ. ಕ್ಯಾಮ್ರಾಮ್ಯಾನ್ಗೆ ಅಡುಗೆನೂ ನಾವೇ ಮಾಡಿಕೊಡ್ತಿದ್ವಿ. ಇದರಲ್ಲಿ ತುಂಬಾ ಅವಮಾನ ಪಟ್ಟಿದ್ದೀವಿ. ನಮ್ಗಿರೋಕ್ಕೆ ಜಾಗ ಇರಲಿಲ್ಲ. ಆಮೇಲೆ ಎಲ್ಲನ ಸ್ನಾನ ಮಾಡ್ಕೊಬೇಕಾದ್ರೂ ಅದಕ್ಕೆ ಜಾಗ ಕೊಡ್ತಿರ್ಲಿಲ್ಲ. ಅಷ್ಟು ತುಂಬ ಕಷ್ಟಪಟ್ಟಿದ್ದೀವಿ. ಇವತ್ತು ನಾವೊಂದು ಸಾಧನೆ ಮಾಡೋಕ್ಕಂತ ಮುಂದೆ ಬಂದಿದ್ದೀವಿ. ಈ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಆದಂಥ ಒಂದು ಗೌರವ ಇದೆ ಮೇಡಮ್, ಗಂಡ್ಮಕ್ಳಿಗೆ ಆದಂಥ ಒಂದು ಬೆಲೆ ಇದೆ. ನಮ್ಮಂಥ ಮಂಗಳಮುಖಿಯರಿಗೆ ಗೌರವ ಬೆಲೆ ಅನ್ನೋದು ತುಂಬ ತುಂಬ ಕಡಿಮೆ ಆಯಿತಾ. ನಾವು ಮನುಷ್ಯರು, ನಮಗೂ ಆ ಗೌರವ ಬೆಲೆ ಬೇಕಂತ ಈ ಮೂವಿಯನ್ನು ಮಾಡಿದ್ದೀವಿ ಮೇಡಮ್.
ಸುಮಾರು ಎಷ್ಟು ಜನ ಮಂಗಳಮುಖಿಯರು ಈ ಸಿನಿಮಾಗೋಸ್ಕರ ಕೆಲಸ ಮಾಡಿದ್ದೀರಾ?
300 ಜನದಿಂದ 350 ಜನವರೆಗೂ ಮಂಗಳಮುಖಿಯರೇ ಇದ್ದೀವಿ ಮೇಡಮ್. ಎಲ್ಲ ಸೈಡ್ ಆ್ಯಕ್ಟ್ರು ಎಲ್ಲ ಎಲ್ಲ ನಾವೇ ಇದ್ದೀವಿ.
ಓಕೆ, ಅಂದರೆ ನಿಮ್ಮದು ಏನಾದರೂ ಬಂಡವಾಳ ಎಲ್ಲ ಹಾಕಿದ್ದೀರಾ ಹೇಗೆ ಅಂತ?
ಹ್ಞೂ ಮೇಡಮ್, ಚಿಕ್ಕ ಚಿಕ್ಕದು ಏನೇ ಒಂದಾಗ್ಲೂ ಚಿಕ್ಕ ಚಿಕ್ಕ ವಿಷಯಗಳನ್ನ, ಯಾಕಂದರೆ ನಮ್ಮ ಡೈರೆಕ್ಟ್ರು ಆಸ್ತಿನ ಮಾರ್ಕೊಂಡ್ಬಿಟ್ಟಿದ್ದಾರೆ, ಇರೋ ಜಾಗಗಳನ್ನ ಮಾರ್ಕೊಂಡ್ಬಿಟ್ಟಿದ್ದಾರೆ, ಇಟ್ಟಿರೋ ಒಡವೆಗಳನ್ನ ಮಾಡ್ಕೊಂಡ್ಬಿಟ್ರು. ಇರೋಕ್ಕೆ ಮನೆಯೂ ಇಲ್ಲದೆ ಆಚೆ ಬಂದಾಗ ನಮ್ಮ ಕೈಯಲ್ಲಿ ಆಗಿದ್ದು ಒಂದು ಅಡುಗೆಗೆ ತರಕಾರಿ ಆಗಿರ್ಬೋದು, ಒಂದು ಅಕ್ಕಿ ಆಗಿರ್ಬೋದು, ಒಂದು ಎಣ್ಣೆ ಆಗಿರ್ಬೋದು, ನಮ್ಮ ಕೈಯಲ್ಲಿ ಆಗಿರೋದು ಕಲೆಕ್ಷನ್ ಮಾಡ್ಕೊಂಡು ತೊಗೊಂಬಂದಿದ್ದೀವಿ ಮೇಡಮ್.
ಈಗ ಸರ್ಕಾರನೂ ನಿಮಗೆ ಯಾವುದೇ ರೀತಿಯ ಆದ್ಯತೆ ಕೊಡ್ತಿಲ್ಲ, ಜೊತೆಗೆ ಸಮಾಜನೂ ನಿಮ್ಮನ್ನು ನೋಡೋ ನೋಟ ಬದಲಾಗ್ತಾ ಇಲ್ಲ. ನೀವು ಎಷ್ಟೇ ಒಂದು ಇದನ್ನ ಮಾಡಿದ್ರು, ಒಳ್ಳೆ ಕೆಲಸಗಳನ್ನ ಮಾಡಲಿ, ಏನಾದರೂ ಮಾಡಲಿ, ಆದರೆ ನಿಮ್ಮನ್ನು ನೋಡೋ ನೋಟ ಮಾತ್ರ ಬದಲಾಗ್ತಾನೆ ಇಲ್ಲ. ಏನು ಹೇಳ್ತೀರಿ ಎಲ್ರಿಗೂ ಅಂತ?
ಮೇಡಮ್, ಇನ್ನೊಂದೇನೆಂದರೆ ಈ ಸಮಾಜದಲ್ಲಿ ನಮ್ಮನ್ನು ಒಪ್ಕೊಬೇಕು. ನಾವು ಕೇಳ್ತಿರೋದು ಅದೇ, ನಮ್ಮನ್ನು ಒಪ್ಕೊಳ್ಳಿ, ನಾವು ಮನುಷ್ಯರೇ, ನಾವೇನು ಅದು ಇದು ಅಂತ ಏನಿಲ್ಲ, ನಾವು ಮನುಷ್ಯರೇ, ನಾವು ಒಂದು ತಾಯಿ ಗರ್ಭದಲ್ಲೇ ಹುಟ್ಟಿರ್ತೀವಿ. ನಮ್ಮನ್ನು ಯಾಕೆ ಒಪ್ಕೊತಾ ಇಲ್ಲ? ತಂದೆ ತಾಯಿ ಒಪ್ಕೊತಾ ಇಲ್ಲ, ಜೊತೆಯಲ್ಲಿರೋ ಹುಟ್ಟಿರೋ ಅಣ್ಣ ತಮ್ಮಂದಿರು ನಮ್ಮನ್ನು ಒಪ್ಕೊತಿಲ್ಲ. ಒಂದು ಅಕ್ಕ ತಂಗಿ ಜೊತೆಲಿ ರೋಡಲ್ಲಿ ನಡಿಬೇಕಂದ್ರೆ ಬೇರೆಯವ್ನ ಎಲ್ಲನ ಚುಡಾಯಿಸ್ಬಿಡ್ತಾನ ಅನ್ನೋ ಭಯಕ್ಕೆ ಅವ್ರ ಜೊತೆಲಿ ಹೋಗೋಕ್ಕೂ ಭಯ ಪಡ್ತಿದ್ದೀವಿ. ಈ ಸಮಾಜ ನಮ್ಮನ್ನು ಅಲ್ಲಿವರೆಗೂ ತಗೊಂಬಿಟ್ಟಿದೆ. ಈ ಸಮಾಜದಲ್ಲಿ ಬದುಕಕ್ಕೆ ಭಯ ಆಗ್ತಿದೆ. ಅದರಲ್ಲೂ ಒಂದು ಸಾಧನೆ ಮಾಡೋಣ ಅಂತ ಮುಂದೆ ಬಂದಿದ್ದೀವಿ. ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಅಶೋಕ್ ಜೈರಾಮ್ ಅವರು. ದಯವಿಟ್ಟು ಈ ಕರ್ನಾಟಕ ಜನತೆಗೆ ಬೇಡ್ಕೊಳ್ಳೋದಷ್ಟೇ, ನಮ್ಮನ್ನು ಬೆಳೆಸಿ, ನಮ್ಮನ್ನು ಉಳಿಸಿ, ನಮ್ಮ ಸಮುದಾಯನ ಉಳಿಸಿ ಅಂತ ಕೇಳ್ಕೊತಿದ್ದೀನಿ madam.
Thank you madam.
ತುಂಬ ತುಂಬ
Pavitra madam, ಒಂದು ಒಳ್ಳೆ ಟಾಪಿಕ್ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಸಿನಿಮಾ Shivaleela. ಈಗ ತುಂಬಾನೇ ಕಷ್ಟಪಡ್ತಾ ಇದ್ರಿ ನೀವು, ತೃತೀಯ ಲಿಂಗಿಗಳು, ಅತ್ತು ಇಲ್ಲ ಇತ್ತು ಇಲ್ಲ ಅನ್ನೋ ರೀತಿನಲ್ಲಿ.
ಹೌದು
ಸೊ ನಿಮ್ಮಂಥವರ ಸಮಸ್ಯೆಗಳನ್ನ ಈ ಸಿನಿಮಾ ಮೂಲಕ ತೋರಿಸೋ ಮೂಲಕ ಸಮಾಜದಲ್ಲಿ ನಿಮಗೂ ಒಂದು ಗೌರವ ಇದೆ, ನಿಮಗೂ ಒಂದು ಬೆಲೆ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಏನು ಹೇಳ್ತೀರಿ ಅಂತ?
ಮೇಡಮ್, ನಾವು ಈ ಮೂವಿ ಮಾಡೋಕ್ಕೆ ಅಮ್ಮಮ್ಮ ಅಂದರು ಒಂದು 4 ವರ್ಷ ತೊಗೊಂಡಿದ್ದೀವಿ.